ಏನು ಪಜ್ಜು ಇಷ್ಟು ಲೇಟಾಗಿ ಎದ್ದೊಳ್ತಾರ ಯಾರಾದರೂ? ಹಾಂ,
ಯಾರು ಹೇಳ್ತಾ ಇದ್ದಾರೆ ನೋಡಿ, ಯಾರು ಹೇಳ್ತಾ ಇದ್ದಾರೆ ನೋಡಿ, ಹನ್ನೊಂದು ಗಂಟೆಗೆ ಎದ್ದೇಳಿ.
ಏನು ಇಷ್ಟು ಲೇಟಾಗಿ ಎದ್ದೊಳ್ಬಾರ್ದು ಇಲ್ಲವೇ? ಹನ್ನೊಂದು ಗಂಟೆಗೆ ಎದ್ದೊಳ್ತಾರ?
ಇವನು ಎದ್ದೇಳುದು.
ಅದೇ ಇವನು
ಹಾ,
ಹಾ ಹೌದಪ್ಪ, ನಾವು ಎದ್ದೇಳುದು ಹನ್ನೊಂದು ಗಂಟೆಗೆ, ನೀವೆಲ್ಲ ಆರು ಗಂಟೆಗೆ ಎದ್ದೇಳಿ ರೆಡಿ ಇರ್ತೀರ.
ಎದ್ದೊಳೋದು ಹನ್ನೊಂದು ಗಂಟೆಗೆ. ಏನಪ್ಪ ಪಜ್ಜು? ಹ್ಞೂ, ಮತ್ತೆ ಈ ಥರ ನಿದ್ದೆ ಹೊಡಿಬಾರ್ದು ಕಣೋ.
ಛೇ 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 ಛೇ,
ಈ ಥರ ನಿದ್ದೆ ಮಾಡಬೇಡ ಯಾವತ್ತು,
ಅದೇ ಯಾವಾಗ?
ಹೌದಾ?
ಆಯಿತಾ?
ಅಲ್ಲಿ ವಿಡಿಯೋ ತೆಗೆದಿದ್ದೇನೆ, ನೀವು ಮತ್ತೆ ಇವನು ಮಲಗಿದ್ದು, ಅದು ಹಾಕ್ತೀನಿ, ಒಟ್ಟಿಗೆ ಟೈಮ್ ಕೂಡ ಹಾಕ್ತೀನಿ.
ಹ್ಞೂ ಹ್ಞೂ ಇಷ್ಟೊತ್ತು ಮಲ್ಗ್ತಾನಲ್ಲ, ಥ,
ಹೌದು, ಅದೇ ಒಳ್ಳೇದಲ್ಲ.
ಒಳ್ಳೇದಲ್ಲ ಕಣ ಅದು ಪಜ್ಜು, ಒಳ್ಳೇದಲ್ಲ, ಹುಷಾರು.
ಸರಿ,
ಮತ್ತೆ ಲೆವಿ, ಏನು ಬ್ರೇಕ್ಫಾಸ್ಟು
ಹೇಳ್ಬೇಕಂದ್ರೆ ಬ್ರೇಕ್ಫಾಸ್ಟ್ ನೋಡ್ಬೇಕು. ಹೆಂಗಿತ್ತು ನಿಮ್ಮ ನಿದ್ದೆ?
ನೋಡ್ಬೇಕು. ಎಲ್ಲಿ ಎದ್ಬಿಟ್ನಲ್ಲ ಬೇಗ, ನಾನು ನೀನು ಬೇಗ ಎದ್ದಿತ್ತಾನೆ.
ಬೇಗ ಎದ್ದು ಇಲ್ಲಿ ಬಂದು ಮಲಗುದು, ದಿನಾಲು ನಾಟಕ.
ಎಲ್ಲಿ?
ಒಳಗಿಂದ ಎದ್ದೇಳುದು ಏಳು ಎಂಟು ಗಂಟೆಗೆ, ಮತ್ತೆ ಇನ್ನೊಂದು ರೂಮಲ್ಲಿ ಬಂದು ಮಲ್ಕೊಳ್ಳುದು.
ಹ್ಞೂ ಹ್ಞೂ
ಆವಾಗ ಹನ್ನೆರಡು ಗಂಟೆಗೆ ಮಲ್ಗ್ತಾ ಇರ್ತಾರೆ.
ಹತ್ತು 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 ಹತ್ತು
ಅದೇ ಮಾಡ್ಬೇಕು ಲಾಸ್ಟ್ ಆಗಿ, ಲಾಸ್ಟಿಗೆ ಅದೇ ಮಾಡ್ಬೇಕು.
ಹಾಂ,
ಆನ್ಸರ್ ಗೊತ್ತಿಲ್ಲ ಅದು
ನಿನಗೆ ಆನ್ಸರೇ ಗೊತ್ತಿಲ್ಲ, ಅದಕ್ಕೆ ಪತ ಪತ ಪುತು ಪುತು ಅಂತಿದ್ಯ.
ನಂಗೆ ಗೊತ್ತು, ನಿಮ್ಗೆ ಗೊತ್ತಿಲ್ಲ ಅಲ್ಲ ಇಂತ ಮಾತಾಡುದಂತ.
ಏನೋ ಇಲ್ಲವಿ, ಕರೆಕ್ಟ್ ತಾನೇ ಅವನು ಏನೇನೋ ಹೇಳ್ತಿದ್ದಾನೆ.
ಹ್ಮ್, ಅದೇ ಹೌದು.
ಹ್ಞೂ ಓಕೆ, ಇವಾಗ ಪಜ್ಜು ಎದ್ದ. ಸೊ ಆಮೇಲೆ ನಾನು ರಾಯ್ ನಾನು ಲೆವಿ ಯಾವಾಗಲೇ ಎದ್ವಿ.
ಹಾ,
ನೋಡೋಣ ಮತ್ತೆ ಏನಾಗುತ್ತೆ ಅಂತ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to A V vlogs. So ಇವಾಗ ಈಗ ಎದ್ವಿ ಎಲ್ಲರೂ. ಈಗ ಅಂದರೆ ಒಂದು ಆಯಿತು, ಒಂದು ಟೂ ಅವರ್ಸ್ ಆಗಲಿಲ್ಲ ಎದ್ದು ನಾವು.
ಟೂ ಅವರ್ಸ್ ಆಯ್ತು. ಟೂ ಅವರ್ಸಲ್ಲಿ ಒನ್ ಅವರ್ ನೀವು ಮಲಗಿದ್ರಿ ಎಕ್ಸ್ಟ್ರಾ.
ಹಾಂ ಹ್ಞೂ ಎಕ್ಸ್ಟ್ರಾ ಬೋನಸ್ ನಿದ್ದೆ ಅದೆಲ್ಲ. ಇವಾಗ ಇಡ್ಲಿ ಮಾಡಿದ್ದಾರೆ, ಇಡ್ಲಿ ಜೊತೆ ಸಾರು ತಿಂತಾ ಇದ್ದೀನಿ. ನಾನು ಒಬ್ಬನ್ನೇ ಕೂರಿಸಿ ತಿನ್ನಿಸ್ತಾವನೆ ರಾಯ್. ಇಂಟರ್ವ್ಯೂ ಅವನೊಬ್ಬ ತಿಂತಿದ್ದಾನೆ ಬಜ್ಜಿ.
ಇಲ್ಲ, ಅಲ್ಲಿ ಅಲ್ಲಿ ಕೂಡ ಅವನು ತಿಂತ ಇದ್ದಾನೆ.
ಆಮೇಲೆ
ನೀವೆಂತ ಇದು ತರ ಮಾಡ್ತೀರಾ, ಗಾಯಿ ತರ.
ಇವಾಗ ಬ್ರೇಕ್ಫಾಸ್ಟ್ ಆದಮೇಲೆ ನೋಡೋಣ ಏನೇನಾಗುತ್ತೆ ಏನು ಅಂದ್ಬಿಟ್ಟು ಇವತ್ತೊಂದು ದಿನ. ಸೊ ನಿನ್ನೆ ಅಂತೂ ಫುಲ್ಲು ಟಯರ್ಡ್ ಆಗೋಗಿತ್ತು, ಬರೀ ನಿನ್ನೆಲ್ಲ ಬರೀ ಟ್ರಾವೆಲಿಂಗೇ ಆಗೋಗಿತ್ತು.
ಇವತ್ತಿನ ಸ್ಪೆಷಲ್ ಬ್ರೇಕ್ಫಾಸ್ಟ್ ಇಡ್ಲಿ.
ಇವತ್ತು
ಮಲಗುದೇ ಆಯಿತು.
ಹ್ಞೂ ಒನ್ ಅವರ್ ಬೋನಸ್ ಇದೆ ಅಷ್ಟೇ ಕಣಲ್ಲಿ. ಆಮೇಲೆ ನೋಡೋಣ ಎಂತ ಆಗುತ್ತೋ ಅಂತ. ಹಾಂ ಪಾಲವಿ, ಸಮಾಚಾರ ಬಾಯಿ ಇಂಟರ್ವ್ಯೂ ಮಾಡ್ತೀನಿ ನಿನಗೆ. ಬಾಯಿ ಒಂದು ನಿಮಿಷ. ಹೆಂಗಾಯ್ತಾ?
ಹ್ಮ್
ಚೆನ್ನಾಯ್ತಾ?
ಇಡ್ಲಿ ಸೂಪರ್ ಉಂಟಂತ
ಸೂಪರ್ ಉಂಟು ಸತ್ಯ.
ಅವರು ಹೇಳಿದ್ದು, ಈಗ ಹೇಳಿದ್ರಲ್ಲ ಸೂಪರ್ ಉಂಟಂತ.
ಈ ಥರ ಇಡ್ಲಿ ನಾನು ತಿಂದೇ ಇಲ್ಲ ಎಲ್ಲೂ.
ಕಾಮಿಡಿ ಮಾಡ್ತಾ ಇದೀಯ.
ನೀ ಕಾಮಿಡಿ ಎಲ್ಲ ನಿಜ ನಿಜ.
ರವೆ ಇಡ್ಲಿ ಅಲ್ಲ ಅದು, ರವೆ ಇಡ್ಲಿ.
ಇಡ್ಲಿ ಅಂದ್ರೆ
ರವೆ ಇಡ್ಲಿ ಅದೇ ಅನ್ಕಂಡೆ ಅನ್ಕಂಡೆ ನಾನು ಅವತ್ತೇ ಅನ್ಕಂಡೆ, ಇವತ್ತೇ ಅನ್ಕಂಡೆ.
ಇಡ್ಲಿ ಅಂದ್ರೆ ಇಡ್ಲಿ ಅಂತ.
ಕಾಮಿಡಿ ಮಾಡಿ ಅದು ಸರಿ ಇಲ್ಲ ಅದು.
ಚೆನ್ನಾಗೈತೆ ಇಡ್ಲಿ. ಅದಕ್ಕೆ ನೋಡಿ ನನಗೆ ಇನ್ನೂ ಎರಡು ಮೂರು ನಾಲ್ಕು ತಿನ್ಬೇಕು ಅನಿಸ್ತಾ ಇದೆ.
ಇಡ್ಲಿ ಅವ್ರು ತಿನ್ನುವುದೇ ಇಲ್ಲ ಯಾವಾಗ.
ಹ್ಞೂ ಹ್ಞೂ ಇವತ್ತೇ ತಿಂತಾ ಇದ್ದೀನಿ.
ಹ್ಞೂ
ಇಂಟರ್ನ್ಯಾಷನಲ್ ಫುಡ್ ಅಂತಿದು,
ನಾಳೆ ಪಲಾವ್ ಮಾಡ್ತೀನಿ.
ಬೇಗ ಮಾಡಿ. ಅಷ್ಟರಲ್ಲಿ.
ನೀವು ಬೆಂಗಳೂರವ್ರು ಏನು ತಿಂತೀರಿ ನಮ್ಗೆ ಗೊತ್ತಿರ್ಬೇಕು.
ರಷ್ಯನ್ ಪಲಾವ್.
ನಾವು ರಾಯಚೂರವರು, ನಾವೆಲ್ಲ ತಿಂತೀವಿ.
ಹ್ಞೂ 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 ಹೌದೌದು ಹೌದು.
ನೀವು ನಾವು ಒಂದೇ ಒಂದೇ. ನೀವು ಮಂಗಳೂರ್ದು ಆಗಲ್ಲ, ನಮ್ಮ ಜನ
ಅಲ್ಲ, ಮಂಗಳೂರ್ದು ಫುಡ್ ಆಗುತ್ತೆ, ಬಟ್
ಇಡ್ಲಿ ಆಗೋದಿಲ್ಲ ಅಲ್ಲಿ.
ಇಡ್ಲಿ,
ನೀರು ದೋಸೆ ಮಾತ್ರ ಲೈಕ್ ಮಾಡ್ತಾರೆ.
ಆಸ್ಟ್ರೇಲಿಯನ್ ಇಡ್ಲಿ ಆಗೋದಿಲ್ಲ.
ಹಾಂ, ನೀರು ದೋಸೆ I like it.
Okay, ಈಗ ಎದ್ದು ಜಿಮ್ಗೆ ರೆಡಿ ಆಗ್ತಿದ್ದೀನಿ. ಜಿಮ್ ಹೊರಡ್ತಾ ಇದ್ದೀನಿ. ವೇಣು ಇಲ್ಲದೆ ಜಿಮ್ಮಿಗೆ ಇದು ಸೆಕೆಂಡ್ ಟೈಮ್ ಏನೋ, ಥರ್ಡ್ ಟೈಮು ಸೆಕೆಂಡ್ ಟೈಮು ಅಷ್ಟೇ. ನಾನು ವೇಣು ಒಟ್ಟಿಗೆ ಜಿಮ್ಗೆ ಹೋಗ್ತಿದ್ದಿದ್ದು ಏನೇ ಮಾಡಿದ್ರು. ಈಗ ಒಂದು ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ದಿನ ವೇಣು ಮಂಗಳೂರಲ್ಲೇ, ನಾನು ಇಲ್ಲಿ. ಡ್ಯಾಡಿಗೆ ನೋಡಿ, ನಾನು ಜಿಮ್ಗೆ ಹೋಗೋದಕ್ಕೆ ಡ್ಯಾಡಿ ಎಲ್ಲ ರೆಡಿ ಮಾಡಿ ಇಡ್ತವ್ರೆ. ನೀರು ತುಂಬಿಸು ಅಂದರೆ ಅರ್ಧ ನೀರು ಇತ್ತು ಅದರಲ್ಲಿ, ಇದರಲ್ಲಿರೋ ಅರ್ಧ ನೀರು ಉಯ್ದುಬಿಟ್ಟು ತುಂಬಿಸ್ಬಿಟ್ಟು. ಓಕೆ
ಏನು ಅದು ಒಳ್ಳೇದಿಲ್ಲ ಕಣ.
ಸರಿ ಆಯ್ತು, ಜಿಮ್ಗೆ ಹೋಗಿ ಬರ್ತೀನಿ.
ಇವತ್ತು ಕೊಟ್ಟು ಹುಷಾರು.
ಓಕೆ, ನೀವು ಇಲ್ಲಿ ನೋಡ್ತಿರ್ಬೋದು, ನಾನು ಒಂದಿನ ನಮ್ಮ ಅಮ್ಮಗೆ ರೋಸ್ ಗಿಡ ತಂದು ಕೊಟ್ಟಿದ್ದೆ. ಸೊ ಅದು ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಆಲ್ರೆಡಿ ಇದರಲ್ಲಿ ಒಂದು ಎರಡು ಮೂರು ರೋಸ್ ಹೂವು ಇತ್ತು, ಅದನ್ನು ಅಮ್ಮ ಕಿತ್ತಿ ದೇವ್ರಿಗೆ ಪೂಜೆಗೆ ಇಟ್ಟಿದ್ರು. ಈ ಕಡೆ ಹಂಗೆ ಬಂದರೆ ಅಮ್ಮ ಸೊ ಪಾಟ್ ಇಲ್ಲ, ಅದಕ್ಕೋಸ್ಕರ ಅಂದರೆ ಇನ್ನೇನು ಹೊಸ ಮನೆಗೆ ಹೋಗ್ತೀವಿ, ಅದು ಅಲ್ಲಿವರೆಗೂ ಪಾಟ್ ಬೇಡ ಅಂದ್ಬಿಟ್ಟು ಇದರಲ್ಲೇ ಮೇಂಟೈನ್ ಮಾಡ್ತಿದ್ದಾರೆ. ಇದರಲ್ಲಿ ಟೊಮೆಟೊ ಮತ್ತು ಇನ್ನೊಂದು ಕೆಲವು ಗಿಡಗಳನ್ನ ನೆಟ್ಟಿದ್ರು. ಸೊ ಅದು ಹೋಗ್ತಾ ಹೋಗ್ತಾ ಯಾವ ಗಿಡ ಅಂತ ನಿಮಗೆ ತೋರಿಸ್ತೀನಿ.
ಏನಂಟಿ ಇದು?
ಎಣ್ಣೆ ಎಣ್ಣೆ ಎಣ್ಣೆ.
ಆಯುರ್ವೇದಿಕ್ ಎಣ್ಣೆ. ಸೊ ಯಾರ್ಯಾರಿಗೆ ತಲೆಯಲ್ಲಿ ಕೂದಲು ಉದುರುತ್ತಿದೆ ಅವರು
ಹ್ಞೂ ಡ್ಯಾಂಡ್ರಫ್ ಇದ್ದವರು,
ಹಾಂ
ಡ್ಯಾಂಡ್ರಫ್ ಎಲ್ಲ ಇದ್ದರೆ ಅದು ಎಲ್ಲ ಹೋಗ್ತದೆ.
ಹ್ಞೂ ಹೌದಾ
ಹ್ಞೂ ಮತ್ತು ನೋವಿಗೆ ಸಹ ಆಗ್ತದೆ.
ಹೌದಾ?
ಮಸಲ್ಸ್ ಎಲ್ಲ ನೋವಿದ್ರೆ ಅದಕ್ಕೆ ಸಹ ಆಗ್ತದೆ.
ಮಸಲ್ಸ್ ನೋವಿದ್ರೂ ಹಾಕ್ಬೋದಂತೆ ಇದು.
ಹ್ಞೂ
ಸೊ ಆರ್ಡರ್ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಎಣ್ಣೆ. ಇದಕ್ಕೆ ಹೆಸರು ಇದೆಯಾ ಆಂಟಿ?
ಹೆಸರು ನಾವು ಇಡಲಿಲ್ಲ.
ಆಯುರ್ವೇದಿಕ್ madyamakutumba ಎಣ್ಣೆ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ಈಗ ನಾನು ಇಲ್ಲೇ ನಿಂತಿದ್ದೆ, ಆಗ ವೆಂಕಿ ಮಾಮ ಬಂದು ನ- ಹೇಳಿ ಹೇಳಿದ್ರು ನನಗೆ, ನಾನೀಗ ವಿಡಿಯೋ ಮಾಡ್ತಾ ಇದ್ದೆ, ನೀನು ಹೇಗೆ ಮಾತಾಡ್ಬೇಕಂದ್ರೆ ಎಲ್ಲರೂ ಕಳ್ದೋಗ್ಬೇಕು ನಿನ್ನ ಮಾತಲ್ಲಿ, ಹಾಗೆ ಮಾತಾಡ.
ಏನು ಎಲ್ಲರೂ ಮಾಯ ಆಗ್ತವ್ರೆ ನಿನ್ನ ಮಾತಿಗೆ.
ಸ್ಟಾರ್ಟ್ ಈಗ ಸ್ಟಾರ್ಟ್ ಮಾಡುವಾಗ ಹೇಗೆ ಸ್ಟಾರ್ಟ್ ಮಾಡು ಅಂದ್ರೆ ಹಾಯ್ ಎಲ್ಲರಿಗೂ ಹಾಗೆ ಸ್ಟಾರ್ಟ್ ಮಾಡು.
ನಾನು ಹೇಳ್ಕೊಟ್ಟಂಗೆ ಎಲ್ಲ ಹೇಳ್ತಾವನೆ. ಹ್ಞೂ, ಇಲ್ಲ, ನೀನು ಹಾಸನ ಹತ್ರ ನಿಂತಿರ್ತಾರಲ್ಲ, ಹಾಸನ ಹತ್ರ ಜುಟ್ಕೊಂಡು ಬಿಟ್ಕೊಂಡು ನಿಂತಿರ್ತಾರಲ್ಲ, ಆ ಥರ ಏನು ಅಡ್ವರ್ಟೈಸ್ಮೆಂಟ್ ಮಾಡ್ತಿದ್ಯಾ ನೀನಿಲ್ಲಿ? ಅಲ್ಲೇನಾ ರಾಯ್? ಹ್ಞೂ, ಆಮೇಲೆ ಹೇಳು.
ಆಮೇಲೆ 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 ಆಮೇಲೆ
ಬಕೆಟ್ ತಗೊಂಡು ಕೊಟ್ರೆ ಆಮೇಲೆ
ನಾವೀಗ ಎಂತ ಪ್ರಾಡಕ್ಟ್ ಇದು ಫೋಟೋಗ್ರಫಿ ಮಾಡೋದು, ಲ್ಯಾಂಡಿಂಗ್ ಪೇಜ್ ಮಾಡಲಿಕ್ಕೆ.
ಹ್ಞೂ, ಇಲ್ಲಿ ಪ್ರಮೋಷನ್ ನಡೀತಾ ಇದೆ.
ಹೌದು, ಇದು ನಮ್ಮ
ಆ್ಯಕ್ಚುಲಿ ನಿಜ ಒಳ್ಳೇದು ಆಯಿಲ್ ಇದು. ನಾನು ಹಚ್ಕೊಂಡಿದ್ದೆ ಬಂದ ತಕ್ಷಣ.
ಹ್ಮ್
ಆ, ಮತ್ತೆ ಇದು ನನ್ನ ಕಾಲು ಪೇಯ್ನ್ ಇತ್ತಲ್ಲ, ಸೊ ಅದಕ್ಕೂ ಹಚ್ಕೊಂಡಿದ್ದೆ. ಪೇಯ್ನ್ ಎಲ್ಲ ಕಡಿಮೆ ಆಗುತ್ತೆ ಕಣೋ ಇದು.
ಮಲ್ಟಿಪರ್ಪಸ್.
ಹೌದು, ಮಲ್ಟಿಪರ್ಪಸ್ ಆಯಿಲ್. ಮತ್ತು ಈ ಕೂದಲು ಬರುತ್ತೆ ನೋಡಿ, ರಾಯಿಗೆ ವಿನುಗೆ ಎಲ್ಲ ಕೂದಲು ಹೆಂಗೆ ಬಂದಿದೆ, ಎಕ್ಸ್ಟ್ರಾ ಬಂದಿದೆ, ಎಕ್ಸ್ಟ್ರಾ ಪೀಸ್ ಅದೆಲ್ಲ.
ಇದು ನೋಡಿ ಎಕ್ಸ್ಟ್ರಾ
ನಿಮಗೆ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ.
ಹಾಂ, ಆಂಟಿ ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ಬೇಗ ಬೇಗ ಆರ್ಡ್ರ್ ಮಾಡಿ, ಓಕೆ. ಮತ್ತು ಇಲ್ಲೊಬ್ರು ಹೀರೋ ಕೂತಿದ್ದಾರೆ. ಟ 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 ಟ. ಏನು ಸ್ಮೈಲ್ ಇದು? ಈ ಸ್ಮೈಲ್ ಏನು ಸ್ಮೈಲ್ ಇದು? ಹಾಂ, ಮೀಸೆ ಎಲ್ಲ ತುಂಬೋಗಿದಾವೆ, ತುಟಿನೇ ಕಾಣಿಸ್ತಾ ಇಲ್ಲ.
ಅಣ್ಣ, ನೀವು ಸಾಂಗ್ ಹೇಳಿದ್ರಿ ನೋಡಿ ಯಾರು.
ಓ ಜೆನ್ನಿ, ಸಾಂಗ್ ಆಡಿದ ತಕ್ಷಣ ಓಡ್ ಬಂದಿದ್ಯಾ?
ನಮಸ್ತೆ.
ಮ್ಯೂಸಿಕ್ ಹಾಕ್ತವ್ರ ಅಂಕಲ್ಲು. ಏನ್ ಅಂಕಲ್, ಏನ್ ತಿಂದ್ರಿ?
ದೋಸೆಯಿಂದ ಮಾರ ಅಂತ ತಿಂದೆ.
ದೋಸೆನಾ ಅದು? ನೀರು ದೋಸೆ.
ಯಾವ ದೋಸೆನ ಮತ್ತೆ ನೀರು ಹಾಕದೆ ದೋಸೆ ಆಗ್ತದೆ? ನೀರು ಹಾಕಿ ದೋಸೆ ಮಾಡುದು.
ಹೌದು. ಇಲ್ಲ ಇಲ್ಲ ಇಲ್ಲ, ಹಟ್ ಹಿಟ್ಟು ಹಾಕಿ ದೋಸೆ ಮಾಡ್ತಾರೆ, ಇದು ನೀರು ಹಾಕಿ ದೋಸೆ ಮಾಡ್ತಾರೆ.
ಹಿಟ್ಟಿಗೆ ನೀರು ಹಾಕದೆ ದೋಸೆ ಮಾಡಲಿಕ್ಕೆ ಆಗುದಿಲ್ಲ.
ರುಬ್ಬೇಕಾದ್ರೆ ಅಷ್ಟೇ ಹಾಕ್ತಾರೆ.
ಹ?
ಅದು ನೀರು ದೋಸೆ ಅನ್ನಲ್ಲ.
ಯಾವ ನೀರು ಹಾಕದೆ ಯಾವುದು ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ ಆಯ್ತು, ನೀರು ಹಾಕದೆ ಯಾವುದು ಮಾಡ್ಲಿಕ್ಕೆ ಆಗೋದಿಲ್ಲ.
ಮತ್ತೆ ನೀರು ದೋಸೆ ಅಲ್ಲ ಅಂತ
ಬಟ್ ನೀರ್ ದೋಸೆಗೆ ನೀರ್ ದೋಸೆ ಅಂತಾರೆ, ನಾರ್ಮಲ್ ದೋಸೆಗೆ ಓನ್ಲಿ ದೋಸೆ ಅಂತಾರೆ, ಬೇರೆ ದೋಸೆಗೆ ಬೇರೆ ದೋಸೆ ಅಂತಾರೆ.
ನೀರು
ಈಗ ನೀರ್ ದೋಸೆ ತಿಂದ್ರಿ ಅಷ್ಟೇ.
ನಾನು ದೋಸೆ ತಿಂದೆ ಒಟ್ಟಾರೆ.
ಇಲ್ಲ, ನೀರ್ ದೋಸೆ ತಿಂದಿದ್ದು. ಹೇಳಿ, ಯಾವ ದೋಸೆ ತಿಂದ್ರಿ?
ದೋಸೆ.
ನೀರ್ ದೋಸೆ, ನೀರ್ ದೋಸೆ.
ನೀರು ಎಲ್ಲ ದೋಸೆಗೆ ಹಾಕ್ತಾರೆ, ಅದನ್ನೇ ಹೇಳ್ತೀವಿ.
ನೀವು ನೀರ್ ದೋಸೆ ತಿಂದ್ರಿ. ನೀರ್ ದೋಸೆಗೆ ಏನು ತಿಂದ್ರಿ?
ನೀರು ದೋಸೆ ಹಾಗೆ ಅಲ್ಲ, ನೀರು ಮಾಡುವ ಕ್ರಮ ಉಂಟು ಅದಕ್ಕೆ.
ಮತ್ತೆ ಮಾಡಿ ಒಂದ್ಸತಿ ನೋಡೋಣ ಬನ್ನಿ.
ಎಂತದು?
ಅದು
ಅಲ್ಲ, ಮಾಡಿ ಬನ್ನಿ ಇವಾಗ. ನನ್ನ ನನಗೆ ಬೇಡ, ನಾನು ಒಂದ್ಸತಿ ಮಾಡಿ ತೋರಿಸಿ, ಅವಾಗ ನಾನು ನಂಬ್ತೀನಿ.
ಹಾಂ ಆಯ್ತು.
ಬನ್ನಿ.
ಅದು ಮುಂಚೆ ಎಲ್ಲ ಮಾಡುವಾಗ ಹೇಗೆ ಇತ್ತು ಗೊತ್ತುಂಟಾ?
ಆಯ್ತು, ಇವಾಗ ಬನ್ನಿ ಇವಾಗ.
ಕಬ್ಬಿಣದ್ದು ಇಲ್ಲಾಂದರೆ ನಮ್ಮದು ಮಣ್ಣಿದ್ದು ಇದಿತ್ತು ಕಾವಲಿ, ಅದಕ್ಕೂ ಇಷ್ಟೇ ಇಷ್ಟು ಇಟ್ಟು ಹಾಕುವುದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹಾಕಿ ಒಂದು ತೆಳುವುದಿತ್ತು, ಎಂಥದ್ದು ತಾಳಿ ಗರಿ ಉಂಟಲ್ಲ, ಅದರಲ್ಲಿ ಅದು ಇದು ಮಾಡೋದು, ಇಡೀಕ ಮಾಡೋದು.
ಹ್ಞೂ ಹ್ಞೂ
ಅದಕ್ಕೆ ಇದು ಬೇಕೆಂತಿಲ್ಲ, ಯಾವುದು ತಟ್ಟುಗೆ ಏನು ಬೇಕು ಅಂತಿಲ್ಲ ಇಬ್ಬಿಸಲಿಕ್ಕೆ, ಬಾಯಿ ಕೈಯಲ್ಲಿ ಮಾಡಿ ತೆಗೆದು ಹಾಕೋದು.
ಹ್ಞೂ ಹ್ಞೂ ಹೌದಾ?
ಹಾಂ, ಅದಕ್ಕೆ ಹೇಳುದು ನೀರು ದೋಸೆ, ಅದಕ್ಕೆ ಹೇಳುದು ನೀರು ದೋಸೆ ಅಂತೇಳಿ.
ಅದು ಕೈಯಲ್ಲೇ ಕಡಿಯೋದಾ?
ಹಾಂ, ಕೈ ಇದು ನೀರು ದೋಸೆ, ಇದು ದೋಸೆ.
ಇದಕ್ಕೆ ನೀರು ದೋಸೆ ಅನ್ನಲ್ವಾ? ಮತ್ತು ನೀರು ದೋಸೆ ಅಂತ ಎಲ್ಲ ಯಾಮಾರಿಸಿದ್ರು ನನಗೆ.
ಹಾಂ, ಈಗ ಮತ್ತೆಂತ ಈ ಮಂಗನವರಿಗೆ ಅದೇ ನೀರು ದೋಸೆ ಆಗಿದೆ.
ಅದು ಏನು ಹೇಳ್ತೀರಾ ಹೇಳಿ, ನಾವು ಬೆಂಗಳೂರಲ್ಲಿರೋದು, ಅದನ್ನ ಏನು ಕೊಟ್ಟರು ನಾವು ನಂಬ್ತೀವಿ ಮಂಗಳೂರಲ್ಲಿ.
ಹೌದು ಹೌದು,
ಹ್ಞೂ ಮತ್ತೆ ಏನದು? ಇವಾಗ ಮೀನು ನಮ್ಗೆ ಇವಾಗ ಮೀನುಗಳ ಹೆಸರು ಗೊತ್ತಿಲ್ಲ, ನಿಮಗೆ ಮೀನುಗಳೆಲ್ಲ ಹೆಸರು ಗೊತ್ತು.
ಹಾಂ ಹೌದು,
ಸೊ ಯಾವುದೋ ಒಂದು ಮೀನು ಫ್ರೈ ಮಾಡಿಬಿಟ್ಟು ಇದು ಅದೇ ಮೀನು ಅಂತ ಕೊಟ್ಟರೆ ನಾವು ತಿಂತೀವಿ, ನಿಮ್ಗೆ ಗೊತ್ತಾಗುತ್ತೆ.
ಹಾಂ ತಿಂತೇವೆ. ಅದೇ ನಮಗೆ ಗೊತ್ತಾಗ್ತದೆ, ನಮಗೆ ತಿನ್ನಲಿಕ್ಕಿಂತ ನೋಡುವಾಗಲೇ ಗೊತ್ತಾಗ್ತದೆ.
ಹ್ಞೂ ಅದೇ ಹಾಗೆ ನಮಗೂ ಅದೇ ಮತ್ತೆ ಅಲ್ವಾ, ಅಷ್ಟೇ ಡಿಫ್ರೆನ್ಸ್.
ಈಗ ನೀರು ದೋಸೆ ಅಂತ ಹೇಳಿ ಹೋಟ್ಲಲ್ಲಿ ಎಲ್ಲ ಅದೇ ಹೇಳುದು, ನೀರು ದೋಸೆ ನೀರು ದೋಸೆ ಎಂತ ನೀರು ದೋಸೆ ಮಾಡಲಿಕ್ಕೆ ಕಷ್ಟ, ಅದರಲ್ಲಿ ಕೆಲಸ ಎಷ್ಟುಂಟು ಗೊತ್ತುಂಟಾ?
ಹೌದೌದು.
ಹಾಂ, ಅದು ಕೈಯಲ್ಲಿ ಕಡಿಬೇಕು, ಮಿಕ್ಸಿಯಲ್ಲಿ ಕಡಿ ನೀರು ದೋಸೆ ಬರೋದಿಲ್ಲ.
ಹ್ಞೂ
ಅದು ಅಷ್ಟು ತೆಳುವಾಗಬೇಕದು ಕಡ್ದದ್ದು.
ಹೌದೌದು. ಮತ್ತು ಕಾರ್ನ ವಿನು ಪಾಪ ನೀಟಾಗಿ ತೊಳೆದಿದ್ದಾನೆ. ಸೊ ತುಂಬ ಗಲೀಜಾಗಿತ್ತು ಅಂಕಲ್ ಕಾರು, ನೋಡಿ ಎಷ್ಟು ನೀಟಾಗಿದೆ ಇವಾಗ.
ಹ್ಞೂ, ಯಾವುದು ತೊಳೆದದ್ದು?
ನಿನ್ನೆ.
ಏನು ಮಾಡ್ತಿದ್ಯಮ್ಮ?
ದೋಸೆಗೆ ಹಾಕೋಣ ಅಂತ ಅಕ್ಕಿ ಹಾಕ್ತಾ ಇದ್ದೀನಪ್ಪ.
ದೋಸೆ.
ಹ್ಮ್
ಹಂಗಂದ್ರೆ ನಾಳೆ ನಮ್ಮ ಮನೇಲಿ ದೋಸೆನಾ?
ಹ್ಮ್ ದೋಸೆ
ಏನಾರು ಒಂದು ಮಾಡ್ತಾ ಇರ್ತೀಯಲ್ಲ ಕೆಲಸ ಅಂತ.
ಮಾಡ್ಬೇಕಲ್ಲಪ್ಪ ಮತ್ತೆ.
ನೋಡಿ ಇವನ್ ಬೇರೆ ಬಂದ ದೊಡ್ಡ ಮನುಷ್ಯ. ಏನೋ ತಿಂತಿರೋದು
ಚಾಕ್ಲೇಟ್
ಎಲ್ಲ ತೋರಿಸಿ. ಯಾವ ಚಾಕ್ಲೇಟ್
ಅಯ್ಯೋ ಎಲ್ಲಿತ್ತದು?
ಎಲ್ಲಿತ್ತಪ್ಪ ಪಪ್ಪದು?
ಸಿದ್ದಲ್ಲಿ
ನೋಡಿ ಎಲ್ಲ ಶೂ ಎತ್ಕೊಬಂದ ಇಲ್ಲಿಟ್ಟ, ಎಸ್ತ ಇದು ಎಸ್ತ, ಚೆರಿದು ಚೆರಿ ಆ
ಅಯ್ಯೋ ಫ್ರಿಜ್ಜಲ್ಲಿ ನೋಡು, ಪೀಸ್ ಪೀಸ್ ಫ್ರಿಜ್ಜಲ್ಲಿ ಪೀಸ್ ಪೀಸ್ ಮಾಡ್ಬಿಟ್ಟು, ಫ್ರಿಜ್ಜಲ್ಲಿ ಪೀಸ್ ಪೀಸ್ ಮಾಡ್ಬಿಟ್ಟು ಇಲ್ಲಿ ನೋಡಿ ಹೆಂಗಿಟ್ಟವನೆ.
ಚಾಕ್ಲೇಟಾ?
ಚಾಕ್ಲೇಟ್ ಪೀಸ್
ಚೆನ್ನಾಯ್ತಾನಪ್ಪ ಶೂಪಡ.
ಶುಗರ್ ಲೆಸ್ ಅಮ್ಮ ಅದು, ಶುಗರ್ ಲೆಸ್.
ನಾನು ಡಯಟಲ್ಲಿ ಇರ್ತೀನಲ್ಲ, ಅದರಿಂದ ಶುಗರ್ಲೆಸ್ ಜಾಸ್ತಿ ತಿಂತೀನಿ, ತಂದಿಡ್ತೀನಿ. ಓಕೆ ಚೆರಿ, ಚೆರಿ ನಿಂದ ಆಟ ಸಾಮಾನು ಎಲ್ಲ ಎಸ್ತವ್ರಲ್ಲಪ್ಪ, ಎಲ್ಲಿ ನಿಂದ ಆಟ ಸಾಮಾನು? ನಿನ್ ಗೊಂಬೆ ಅಲ್ಲಪ್ಪ ಚೆರಿ. ಚೆರಿ ಪ್ಯಾವ್ ಪ್ಯಾವ್ ಎಲ್ಲಿ ಪ್ಯಾವ್ ಪ್ಯಾವ್ ಎಲ್ಲಿ ಹುಡ್ಕು ಪ್ಯಾವ್ ಪ್ಯಾವ್. <laughs> ಕೊಡಪ್ಪ ಅಯ್ಯ ಅಯ್ಯ ಓಡು, ಅಯ್ಯೋ ಹುಷಾರು, ಏಟ್ ಮಾಡ್ಕೊಂಡಿರ ಇಬ್ರು. ಹ್ಮ್ ಓಕೆ, ಇವಾಗ ಏನಮ್ಮ ಇನ್ನು ಎಷ್ಟೊತ್ತಮ್ಮ ನೀನೇನೇನೋ ಹಾಕ್ತಿದ್ಯಲ್ಲಮ್ಮ, ಏನಮ್ಮ ಇದು?
ಏ ದೋಸೆಗೆ ಕಣ.
ಇದೇನು ಇದು ಹಾಕ್ಲಾ?
ಹಾ, ಅದಕ್ಕೆ ಹಾಕ್ಬೇಡ, ಅದಕ್ಕೆ ಹಾಕ್ಬೇಡ, ಬೇರೆ ಹಾಕ್ಬೇಕದು.
ಇಲ್ಲ ಹಾಕ್ಬಿಟ್ಟೆ ಹಾಕ್ಬಿಟ್ಟೆ ಮತ್ತೆ ಬಾ ಹಾಕ್ಬಿಟ್ಟೆ ಅಂದ್ರೆ ಹಾಕ್ಬಾರ್ದು ಅಂದ್ರೆ ನಾನೇನ್ ಮಾಡೋಕ್ಕಾಗುತ್ತೆ ಈಗ?
ಹಾಕ್ಬಾರ್ದು ಕಣ. ಏನಪ್ಪ? ಏ ಹಾಕಿ, ಅವ್ನು ಕೊಟ್ಬಿಡು, ಅವ್ನು ಕೊಟ್ಬಿಡು, ಅವ್ನು ಅಳ್ತಾನೆ.
ಓಲಿ ಕೊಟ್ಬಿಡಪ್ಪ, ನಿಂಗೆ ಬೇರೆ ಕೊಡ್ತೀನಿ ಎಲ್ಲಮ್ಮ. ಹ್ಞೂ ಆಯ್ತು ಕಣಮ್ಮ, ಮಾಡಮ್ಮ ದೋಸೆ. ಹಂಗಂದ್ರೆ ನಾಳೆ ಟಿಫನ್ ಅದೇನಾ ನಮಗೆ?
ಹ್ಮ್, ನಾಳೆ ಇದೆ ದೋಸೆನೆ.
ಓಕೆ, ಇಲ್ಲಿ ಸೌಂಡ್ ಕೇಳೋದಿಲ್ಲ, ಅದಕ್ಕೆ ಜೋರಾಗಿ ಮಾತಾಡ್ತಾ ಇದ್ದೀನಿ. ಸೊ ತುಂಬಾ ಜೋರಾಯ್ತಾ?
ತುಂಬಾ ಜೋರಾಯ್ತು.
ಆ, ಮತ್ತೆ ಆಗದೇ ಇಲ್ಲ ಅಂತ ಅನ್ಕೊಂಡಿದ್ವಲ್ವಾ. ಸೊ ಫಾಸ್ಟ್ ಫಾಸ್ಟ್ ತುಂಬಾ ಎಷ್ಟು ಕೆಲಸ ಆಗೋಗಿದೆ ಅಂದ್ರೆ, ಇನ್ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಉಳ್ದಿರೋದು ಅಷ್ಟೇ. ಆಗೋಗುತ್ತೆ ಬೇಗ. ಅಷ್ಟರಲ್ಲಿ ನಾವು ಅನ್ಕೊಂಡಿರೋ ಟೈಮಲ್ಲಿ ಅಷ್ಟರಲ್ಲಿ ಆಗೋಗುತ್ತೆ. ನೋಡಿ, ಇಲ್ಲೆಲ್ಲ ಏನಿತ್ತು, ನೀರಿತ್ತು, ಇವಾಗ ಫುಲ್ ಟೈಲ್ಸ್ ಆಗೋಗಿದೆ.
ನೀರಿತ್ತು. ಈಗ ಇದು
ಮತ್ತೆ ಇಲ್ಲಿ ರೂಮ್ ಫುಲ್ ಕಂಪ್ಲೀಟ್ ಆಗಿದೆ. ಇಲ್ಲೆಲ್ಲ ಗ್ಲಾಸ್ ಹಾಕ್ಬೇಕು ಅಷ್ಟೇ, ಗ್ಲಾಸ್ ಹಾಕ್ಬೇಕು.
ಗ್ಲಾಸ್.
ಹ್ಮ್ ಗ್ಲಾಸ್ ಅನ್ಸುತ್ತೆ.
ಹಾ, ಇದು ಗ್ಲಾಸ್.
ಇಲ್ಲಿ ಗ್ಲಾಸು ಅಷ್ಟೇ. ಮತ್ತೆ
ಇದು ಇದು ಗೆಸ್ಟ್ ರೂಮ್ ಅಲ್ಲ, Guest room.
ಗೆಸ್ಟ್ ರೂಮೇ. ಹ್ಮ್ ಅದು ಇದು ಇಲ್ಲಿ ಮೆಟ್ಲು.
ಇದು ಗೆಸ್ಟ್ ಮೆಟ್ಲು.
ಹಂಗೆ ಬಂದ್ರೆ ಸೊ ನಾವು ಅಷ್ಟೊಂದು ಆಗಿರ್ಲಿಲ್ಲ ಈ ಇದು ಮನೆ ತೋರಿಸಿದಾಗ. ಸೊ ಇವಾಗ ತೋರಿಸ್ತೀನಿ ನೋಡಿ, ಎಷ್ಟೊಂದು ಎಷ್ಟೊಂದು ಆಗ್ಬಿಟ್ಟಿದೆ, ಏನೇನೋ ಆಗ್ಬಿಟ್ಟಿದೆ. ಇಲ್ಲೆಲ್ಲ ಟೈಲ್ಸ್ ಆಗಿದೆ ನೋಡಿ. ಮೊದಲು ಟೈಲ್ಸ್ ಇರ್ಲಿಲ್ಲ, ಫುಲ್ಲು ಬರೀ ಸಿಮೆಂಟ್ ಇತ್ತು. ಈಗ ಅಕ್ಕವ್ರ ರೂಮ್ ಹೆಂಗಿದೆ ನೋಡೋಣ ಬನ್ನಿ. ಆಲ್ರೆಡಿ ಒಂದು ಮಗು ಮಲಗಿದೆ ಪಾಪ. ಇಲ್ಲಿ ಒಂದು ಮಗು ಮಲಗಿದೆ ಪಾಪ. ಇಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರ ಮಗು. ನೋಡಿ, ಇಲ್ಲೆಲ್ಲ ಟೈಲ್ಸ್ ತೋರ್ಸ, ಟೈಲ್ಸ್ ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿ ಏನಾಗ್ಬೇಕು ಅಂದ್ರೆ ಇಲ್ಲಿ ಪ್ಲಾಸ್ಟಿಂಗ್ ಆಗ್ಬೇಕಷ್ಟೇ. ಓ, ಬಾತ್ರೂಮ್ ಒಂದು ಇನ್ನೂ ಟೈಲ್ಸ್ ಏನೂ ಆಗಿಲ್ಲ, ಇದು ಆಗ್ತಾ ಉಂಟು, ಆಗ್ಬಿಡುತ್ತೆ ಬೇಗ. ಮತ್ತೆ ಇಲ್ಲಿ ಇಲ್ಲೂ ಅಷ್ಟೇ, ಇಲ್ಲೂ ಟೈಲ್ಸ್ ಆಗಿದೆ. ಹ್ಮ್ ಎಲ್ಲ ಟೈಲ್ಸ್ ಆಗಿದೆ. ಏನಂದ್ರೆ ವಾಷಿಂಗ್ ಮಾಡ್ಬೇಕಷ್ಟೇ, ವಾಷಿಂಗ್ ಮಾಡಬೇಕು ಅಷ್ಟೇ, ಇನ್ನೇನಿಲ್ಲ.
Polish.
Polishing, washing and polishing.
ಇದು ಸ್ಟುಡಿಯೋ. ಮತ್ತೆ ಇವಾಗ ವೈರಿಂಗ್ ಎಲ್ಲ ಆಗೋಗಿದೆ ಆಲ್ರೆಡಿ, ಇದು ಸ್ವಿಚ್ಗಳು ಹಾಕ್ತಾರೆ ಅಷ್ಟೇ. ಮತ್ತೆ ಹೋಮ್ ಥಿಯೇಟ್ರ್ ಫುಲ್ ರೆಡಿ ಆಗೋಗಿದೆ. ಅಂದ್ರೆ ಆಗೋಗಿದೆ ಅಂದ್ರೆ ಎಲ್ಲ ಇದು ಏನಂತಾರೆ ಇದಕ್ಕೆ, ಸೀಲಿಂಗ್ ಸೀಲಿಂಗ್ ಅನ್ಕೊಂಡು ಪಿ ಒ ಪಿ ಮಾಡ್ತಿದ್ದಾರೆ ಎಲ್ಲ.
ಸೀಲಿಂಗ್.
ಈಗ ಪಿ ಒ ಪಿ ಕೆಲಸ ನಡೀತಾ ಇದೆ ನಡೀತಾ ಇದೆ.
ಹ್ಮ್
ಮತ್ತೆ ಇದೆಲ್ಲ ವೈರಿಂಗು ಎಷ್ಟು ಚೆನ್ನಾಗಿದೆ. ಮತ್ತೆ ಫಿಲಮ್ ನೋಡ್ಬೇಕಾದ್ರೆ ಒಂದು ಥಿಯೇಟ್ರಲ್ಲಿ ಕುತ್ಕೊಂಡು ನೋಡೋಂಥ ಫೀಲ್ ಬರುತ್ತೆ. ಫುಲ್ ಆದ್ಮೇಲೆ ಮಾತ್ರ ಸ್ವರ್ಗ, ಇಲ್ಲಿಂದಾನೇ ಇಲ್ಲಿಂದಾನೇ ಹೋಗಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ಇಲ್ಲಿಂದ ನಿಂತ್ಕೊಂಡು ಇಲ್ಲಿ ಒಂದು ಒಂದು ಬಾರ್ ಬರುತ್ತೆ. ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಅಲ್ಲೊಂದು ಪೂಲ್ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಅಲ್ಲೆಲ್ಲ ಗ್ರೀನರಿ, ಪೂಲು, ಇಲ್ಲಿ ಬಾರು, ಇಲ್ಲಿ ಸಿನಿಮಾ, ಎಷ್ಟು ಚೆನ್ನಾಗಿರುತ್ತೆ. ಏ ನೀನೇನಾದ್ರು ಹೇಳು ಬಂದು
ಎಂತ ಎಡಿಟಿಂಗ್ ಏನು?
ಹೇಳು,
ನಮ್ಮ ಡ್ರೀಮ್ ಹೌಸ್ ಆಗ್ತಾ ಉಂಟು, ನಮ್ಮ ಡ್ರೀಮ್ ಹೌಸ್ ಆಗ್ತಾ ಉಂಟು.
ಜೋರಾಗಿ ಮಾತಾಡು. ಇದು ಡ್ರೈನೇಜ್ ಸಿಸ್ಟಮ್ ಇದು. ಸೊ ಇವತ್ತು ಹಾಕಿರೋದು ಇದು. ಇದು ಗೇಟ್ ಮಾಡ್ತಿರೋದು. ಇದು ಕಾರ್ ಪಾರ್ಕಿಂಗ್. ಇದೆಲ್ಲ ಗೇಟು. ಇದು ಸಣ್ಣ ಗೇಟು, ಇದು ದೊಡ್ಡ ಗೇಟು. ಓಕೆ, ಈಗ ನಮ್ಮ ರೂಮ್ ಇದು ಮಂಚಗಳು ಆಗ್ತಾ ರೆಡಿ ಆಗ್ತಾ ಉಂಟು. ಸೊ ಇಲ್ಲಿಬ್ರು, ಅಲ್ಲಿಬ್ರು, ಇಲ್ಲಿ ಎಷ್ಟು ಜನ ಬೇಕಾದ್ರೂ ಮಲ್ಕೋಬೋದು. ಇಲ್ಲಿಬ್ರೇನಾ? ಇಲ್ಲಿಬ್ರು, ಅಲ್ಲಿಬ್ರು.
ಅಲ್ಲಿ
ಇಲ್ಲಿ ನಾನು ರಾಯ್ ಅಲ್ಲಲ್ಲ, ಇಲ್ಲಿ ಎ ಸಿ ಎಲ್ಲ ಹತ್ರ ಇರುತ್ತ, ನಾನು ರಾಯ್ ಅಲ್ಲಿ.
ನಾವು ಅಲ್ಲಿ ಮಲಗುವ ವಿಂಡೋ ಸೈಡ್.
ಎ ಸಿ ಅಲ್ಲಿ, ಹಾ ವಿಂಡೋ ಸೈಡ್ ಎ ಸಿ, ಅದಕ್ಕೆ ಹತ್ರ ಕುತ್ಕೊಳ್ಳುವ.
ಇಲ್ಲೇ ಕೊಡ್ತೀನಿ ಮೇಲೆ ಗೆಸ್ಟ್ ರೂಮ್ ಕೊಡ್ತೇನೆ.
ಹಾ ಓಕೆ, ಇಲ್ಲಿ ಎಲ್ಲ ನಡೀತಾ ಇದೆ, ನೋಡೋಣ ಆಮೇಲೆ. ಹಾಯ್,
ಎಕ್ಸ್ಟ್ರಾ ಬೆಡ್
ಹಾಯ್, ಹಲೋ,
ಎಲ್ಲರ ಗಮನ ನನ್ನ ಹತ್ರ ಕರ್ಸ್ಕೊಂಡಿದ್ ನೋಡಿದ್ರಾ?
ಯಾರು ನೀವು?
ಎಷ್ಟು ಕಿತ್ತಾಡ್ತೀರಾ ನೀವು?
ನಿಮ್ದು ಸಹ ಉಂಟು ಫುಟೇಜ್.
ನಿಮ್ದು ಬಂದಿದೆ. ಹಾ, ಕಿತ್ತಾಡುದು.
ಹ್ಮ್
ನೀವು ಕಲಿಸಿ ಒಂದೊಂದು ಅವರಿಗೆ ಬುದ್ಧಿ ಕಿತ್ತಾಡ್ಲಿಕ್ಕೆ. ಅವನಾಗಿದ್ದಾನೆ ನೋಡಿ, ಕೆಂಪು ಕೆಂಪು ಕಿವಿ, ಅಲರ್ಜಿ ಆಗಿದೆ ಫುಲ್ಲು.
ಮಾಮ ಮಾಮ
ನೋಡಿ.
ಓಕೆ, ಇವಾಗ ಸೊ ಎಲ್ಲ ಮನೆಯೆಲ್ಲ ತೋರಿಸಿದ್ದು ಮುಗೀತು. ಮತ್ತು ಮನೆಯಲ್ಲಿ ಇಷ್ಟೊತ್ತು ಕೆಲಸ ಮಾಡ್ತಿದ್ರು, ಅವೆಲ್ಲ ನೋಡಿ ಇಲ್ಲೇ ಕೂತ್ಕೊಂಡು ನೋಡಿದ್ದೆಲ್ಲ ಆಯಿತು. ಈಗ ಇನ್ನೇನು ಮನೆ ಹೊರಡೋದು, ಈವ್ನಿಂಗ್ ಆಯಿತು. ಮತ್ತು ನಮ್ಮದೊಂದು ಸ್ವಲ್ಪ ಸ್ವಿಮ್ಮಿಂಗ್ ಪೂಲ್ ಹತ್ರ ಎಲ್ಲ ಏನಂದರೆ ಸ್ವಲ್ಪ ಸರ್ಕಸ್ ಎಲ್ಲ ಆಯಿತು.
ಹ್ಮ್ ಸ್ವಲ್ಪ ಸರ್ಕಸ್ ಎಲ್ಲ ಆಯ್ತು.
ಕಾಲಿಗೆ ಸ್ವಲ್ಪ ಪೆಟ್ಟು ಆಯಿತು ನೋಡಿ. ಫುಲ್ಲು ಹೆಂಗೆ ಬೆವತ್ತೋಗ್ಬಿಟ್ಟಿದ್ದೀನಿ ನಾನು ಅಂದರೆ ಅಷ್ಟು ಬೆವತ್ತೋಗಿದ್ದೀನಿ. ತುಂಬ ಸೆಕೆ ಅಂದರೆ ತುಂಬ ಸೆಕೆ. ಮನೆಗೆ ಹೋಗಿ ಸಿಗ್ತೀವಿ ನಾವು. ನೋಡೋಣ ಮತ್ತೆ ಏನಾಗುತ್ತೆ ಏನು ಅಂದ್ಬಿಟ್ಟು.
ಓಕೆ, ಈಗ ಅಮ್ಮ ಚಪಾತಿ ಕಲಿಸ್ತವ್ರೆ. ಏನಕ್ಕಮ್ಮ ಚಪಾತಿ?
ಚಪಾತಿ ತಿನ್ನಕ್ಕೆ, ಇನ್ನೇನು ಚಪಾತಿ ತಿನ್ನಕ್ಕೆ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ.
ಯಾರ್ಯಾರಿಗೆ?
ನಿನಗೆ, ನನಗೆ.
ನನಗೆ ಬೇಡ, ನನಗೆ ಇವತ್ತು ಊಟ ಬೇಡ.
ಯಾಕೆ?
ಏಯ್, ಚಪಾತಿ ತಿನ್ನ, ಹಂಗೆಲ್ಲ ಬೇಡ ಅನ್ಬೇಡ.
ಬೇಡಮ್ಮ, ಹೊಟ್ಟೆ ಹಸಿ ಇಲ್ಲ.
ಹೊಟ್ಟೆ ಹಸಿತದೆ ಎಲ್ಲ ಹೋಗ್ತದೆ.
ನಾಳೆ ಮಾಡಿಕೊಡು ಚಪಾತಿ.
ನಾಳೆ ದೋಸೆ ದೋಸೆ ಹಾಕಿದ್ದೀನಿ, ನಾಳೆ ದೋಸೆ ಟಿಫನ್.
ನಾಳೆ ನೀವು ದೋಸೆ ತಿಂದರೆ ನನಗೆ ಚಪಾತಿ ಮಾಡಿಕೊಡು.
ಒಂದೆರಡು ಚಪಾತಿ.
ಒಬ್ರಿಗೊಂದು ಒಬ್ರಿಗೊಂದು ಮಾಡೋಕ್ಕಾಗುತ್ತಾ? ನೀಟಾಗಿ ತಿನ್ಬೇಕು.
ಏನು ಬಿದ್ದೈತೆ?
ಇವಾಗ ತಿನ್ನು, ಇವಾಗ ಮಾಡ್ತೀನಿ.
ಇಲ್ಲ ಅಮ್ಮ, ಈಗ ಬೇಡ ನನಗೆ.
ಏಯ್, ಮತ್ತೆ ಇನ್ನೇನು ತಿಂತೀಯ?
ಬೇಕಾದ್ರೆ ಉಪವಾಸ ಇದ್ದು ಬಿಡ್ತೀನಿ
ಬೇಡ, ಅದು ಉಪವಾಸ ಇದು ಬೇಡ.
ನಾನು ಮಾತ್ರ ತಿನ್ನಲ್ಲ.
ಕುಣಿತೀಯ, ಡ್ಯಾನ್ಸ್ ಆಡ್ತೀಯ, ಅಲ್ಲೆಲ್ಲ ಏನು ಆಟ ಆಡ್ತಿಲ್ಲ ನೀನು ಸುಮ್ಮನೆ ಅವೆಲ್ಲ.
ಸರಿ, ಓಕೆ. ಈಗ ಇನ್ನೊಂದೇನು ಅಂದರೆ ಒಂದು ಸಮ್ಮರ್ ಕ್ಯಾಂಪ್ ಡ್ಯಾನ್ಸ್ ಸ್ಟುಡಿಯೋದಲ್ಲಿ ಸಮ್ಮರ್ ಕ್ಯಾಂಪ್ ನಡೀತಿದೆ.
ಹಸಿಟ್ಟು ತಲೆನೋವು.
ತುಂಬ ಜನ ಕೇಳ್ತಿದ್ರಿ ಲಾಸ್ಟ್ ಟೈಮು ಸಮ್ಮರ್ ಕ್ಯಾಂಪ್ ಬಗ್ಗೆ ನಾನು ಹೇಳಿದಾಗ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ಸೊ ಏನು ಪ್ರೈಸ್ ಇದೆ ಮತ್ತು ಎಲ್ಲಿ ಬರುತ್ತೆ ಏನು ಅಂತ. ಸೊ ಇದು ಅಡ್ರೆಸ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಮತ್ತು ಪ್ರೈಸು ಅಷ್ಟೇ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಮೆನ್ಷನ್ ಮಾಡಿರ್ತೀವಿ. So three thousand rupees month, ಒಂದು ಮಂತಿಗೆ three thousand rupees, one one month summer camp ಇರುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಏನೇನು ಹೇಳ್ಕೊಡ್ತೀವಿ ಪ್ರತಿಯೊಂದು ನಾನು ಇದನ್ನು ಕಮ್ಯುನಿಟಿ ಪೋಸ್ಟ್ ಚೆಕ್ ಮಾಡಿ. ಕಮ್ಯುನಿಟಿ ಪೋಸ್ಟಲ್ಲಿ ಫೋಟೋ ನಾನು ಹಾಕಿರ್ತೀನಿ ಒಂದು ಸಮ್ಮರ್ ಕ್ಯಾಂಪ್ದು. ಸಮ್ಮರ್ ಕ್ಯಾಂಪ್ದು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರ್ತೀನಿ, ಸೊ ಚೆಕ್ ಮಾಡ್ಕೊಳ್ಳಿ. ವಿತ್ ಪ್ರೈಸ್ ಒಂದು ಅದೆಲ್ಲ ನಾನು ಮೆನ್ಷನ್ ಮಾಡಿರ್ತೀನಿ. ಮತ್ತು ಲೊಕೇಶನ್ ಬಂದ್ಬಿಟ್ಟು ಮತ್ತಿಕೆರೆ ಹತ್ರ ನಾನು ಲೊಕೇಶನ್ನು ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಲಿಂಕ್ ಲೊಕೇಶನ್ ಏನಂತಾರೆ ಲಿಂಕ್ ಕೊಟ್ಟಿರ್ತೀನಿ. ಸೊ ಅದನ್ನು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಅಲ್ಲಿಗೆ ಬರುತ್ತೆ. ಸೊ ಯಾರು ಜಾಯಿನ್ ಮಾಡಿಸ್ತೀರಾ ನಿಮ್ಮ ಮಕ್ಕಳನ್ನ ಬಂದು ಜಾಯಿನ್ ಮಾಡಿಸ್ಬೋದು. ಮತ್ತು ಕಾಂಟ್ಯಾಕ್ಟ್ ನಂಬರು ಅಷ್ಟೇ ಎರಡೂ ಇದೆ. ಎರಡರಲ್ಲಿ ಯಾವುದಕ್ಕೆ ಬೇಕಾದ್ರೂ ಕಾಲ್ ಮಾಡ್ಬೋದು. ಎರಡಕ್ಕೆ ಯಾವ್ದು ಮಾಡಿದ್ರು ಸಿಗ್ತೀವಿ. ಸೊ ಫುಲ್ ಡೀಟೇಲ್ ಕೊಡ್ತೀವಿ. ಅಮ್ಮ ಇಲ್ಲಿ ಚಪಾತಿ ಕಲಿಸ್ತಿದ್ರು. ಸೊ ಅದಕ್ಕೆ ಡ್ಯಾಡಿ ಹಸಿಟ್ಟು ಕಮ್ಮಿ ಆಯಿತು ಅಂದ್ಬಿಟ್ಟು ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ರು. ಸೊ ಇವರು ಗಂಡ ಹೆಂಡ್ತಿ ಪ್ರೀತಿ ಹೆಂಗೆ ಏನು ಅಂತ ನಿಜವಾಗ್ಲೂ ನಮ್ಮ ಅಮ್ಮ ಡ್ಯಾಡಿನ ನೋಡಿ ಕಲಿಬೇಕು. ನಮ್ಮ ಅಮ್ಮಂಗೆ ಪ್ರತಿಯೊಂದು ಕೆಲಸದಲ್ಲೂ ಹೆಲ್ಪ್ ಮಾಡ್ತಾರೆ ನಮ್ಮ ಡ್ಯಾಡಿ. ಈ ಥರ ಆ ಥರ ಹಂಗೆ ಹಿಂಗೆ ಅಂತ ಏನು ಮಾತಾಡಲ್ಲ. ಸೊ ಅವ್ರಿಗೇನು ಹೆಲ್ಪ್ ಬೇಕೋ ಅದೆಲ್ಲ ಪ್ರತಿಯೊಂದು ಮಾಡ್ತಾರೆ. ನಮ್ಮ ಅಮ್ಮನೂ ಅಷ್ಟೇ, ನಮ್ಮ ಅಪ್ಪ ಒಂದು ದಿನ ಇಲ್ಲಾಂದರೆ ನಮ್ಮ ಡ್ಯಾಡಿ ಇವ್ರು ಇರಲ್ಲ. ಸೊ ತಂದೆ ತಾಯಿ ಪ್ರೀತಿನ ನೋಡಿ ನಾವು ಕಲಿತ್ರೆ ಸೊ ನಾವು ಹಂಗೆ ಇರ್ತೀವಿ. ಏನದು? ಸುಮ್ಮನೆ
ಹೊಡ್ಕ ಹೊಡಿ ಮಾಮ, ಹಾಕು ಮಾಮ, ಗುದ್ದು ಮಾಮ, ಅವ್ನಿಗೆ ಹೇಳ್ತೀನಿ. ಹಳೆ ಕಾಲದ ಫೈಟಿಂಗ್ ಆಡ್ ಮಾಮ. ತಗೋ ಎಲ್ಲ ಡಾಮ ಎಲ್ಲ ಪೀಸ್ ಪೀಸ್ ಚಿಲ್ಲಿ ಚಿತ್ರಾನ್ನ.
ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸೊ ಮರೀದೆ ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ. ಸೊ ನಿಮ್ಮ ಪ್ರೀತಿ ನಮ್ಮ ಮೇಲೆ ಸದಾ ಇರಲಿ.